ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ ವಿಜಯಕುಮಾರ್ ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ವೃಷಭ ರಾಶಿಯ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ನೋಡಿ, ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಈ ತಿಂಗಳ ಹದಿನಾಲ್ಕರ ನಂತರ ರವಿಯು ಹತ್ತನೇ ಮನೆಗೆ ಪ್ರವೇಶ ಆಗೋದ್ರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂಥೇಳಿ. ಅಂದರೆ ನಾಲ್ಕನೇ ಅಧಿಪತಿಯಾದಂಥ ರವಿಯು ಸುಖಸ್ಥಾನ ಅಧಿಪತಿಯಾಗಿ ಇವರಿಗೆ ಮನೆ, ತಾಯಿಯ ಆರೋಗ್ಯದಲ್ಲಿ ಉತ್ತಮವಾದಂಥ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆ ವಾಹನ ತೆಗೆದುಕೊಳ್ಳುವಂಥ ಒಂದು ಇಚ್ಛೆ ಇದ್ದಲ್ಲಿ ಪೂರ್ಣಗೊಳ್ಳುತ್ತೆ. ಹಾಗೆ ಮನೆ ಅಥವಾ ಸೈಟು ಈ ರೀತಿ ಯಾವುದಾದ್ರೂ ಪ್ರಾಪರ್ಟೀಸ್ ಬಗ್ಗೆ ಏನಾದರೂ ತೆಗೆದುಕೊಳ್ಳುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದಲ್ಲಿ ಈ ತಿಂಗಳಲ್ಲಿ ಅವರಿಗೆ ಅನುಕೂಲಕರವಾದಂಥ ದಿನಗಳಿದ್ದಾವೆ ಫೆಬ್ರವರಿ ಹದಿನಾಲ್ಕರ ನಂತರ. ಆದರೆ ಹದಿನಾಲ್ಕರವರೆಗೂ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಾಗ್ಯಹಾನಿ ಅಂತ ಹೇಳ್ತೀವಿ. ಅಂದರೆ ಅನಾನುಕೂಲಗಳು, ತಂದೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂಥ ಅವಕಾಶಗಳಿರುತ್ತೆ. ಹಾಗೆ ಕುಜಗ್ರಹವು ಎಂಟು ಮತ್ತು ಒಂಬತ್ತರಲ್ಲಿ ಸ್ಥಾನ ಸಂಚಾರ ಮಾಡ್ತಾ ಇರೋದ್ರಿಂದ ಈ ತಿಂಗಳು ಐದರವರೆಗೂ ಅಷ್ಟಮದಲ್ಲಿರೋದ್ರಿಂದ ಕೆಲವೊಂದು ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಭಾಳ ಒಳ್ಳೆಯದು. ಆದರೆ ಐದನೇ ತಾರೀಕಿನ ನಂತರ ಏನಪ್ಪ ಅಂದರೆ ಕುಜನಿಂದ ಕೆಲವೊಂದು ನಕಾರಾತ್ಮಕ ಅಂಶಗಳು, ಅಂದರೆ ಹೀಟ್ ಓರಿಯೆಂಟೆಡ್, ಅಂದರೆ ಏನು ಹೇಳ್ಬೋದು ಅಂದರೆ ಉಷ್ಣ ಪ್ರಕೋಪಿತ ರೋಗಗಳಿಂದ ನೀವು ಬಳಲಬೇಕಾಗತ್ತೆ. ಹಾಗೆ ಬುಧಗ್ರಹವು ಸಹ ತಾರೀಕು ಇಪ್ಪತ್ತರ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವಿದ್ಯಾಭ್ಯಾಸ, ವ್ಯಾಪಾರಸ್ಥರಿಗೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ. ಶುಕ್ರಗ್ರಹವು ತಿಂಗಳು ಪೂರ್ತಿನೂ ಶುಭ ಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ವಿವಾಹ ಕಾರ್ಯಗಳು ನೆರವೇರೋದಕ್ಕೆ ಅನುಕೂಲಗಳಿದ್ದಾವೆ. ಅಂದರೆ ಶುಕ್ರನ ಬಲ ಅವರಿಗೆ ವಿವಾಹ ಕಾರ್ಯಕ್ಕೆ ಒಂದು ಮುನ್ಸೂಚನೆಯನ್ನು ಕೊಡುತ್ತೆ. ಆದರೆ ಗುರುಬಲ ಹನ್ನೆರಡರಲ್ಲಿ ಇರೋದ್ರಿಂದ, ಅಂದರೆ ಗುರುಗ್ರಹವು ಹನ್ನೆರಡರಲ್ಲಿ ಸಂಚಾರ, ವ್ಯವಸ್ಥಾನ ವ್ಯಯಸ್ಥಾನ ಅಂತ ಏನು ಹೇಳ್ತೀವಿ, ಅದು ಗುರುಬಲವನ್ನು ಕೊಡ್ತಾ ಇಲ್ಲ. ಆದ್ದರಿಂದ ಕೆಲವೊಂದು ಅಡಚಣೆಗಳು ಬರಬಹುದು. ಹಾಗೆ ಶನಿಗ್ರಹವು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಉದ್ಯೋಗದಲ್ಲಿ ಕಿರಿಕಿರಿಗಳು ಅಂತ ಹೇಳ್ತೀವಿ. ಅಂದರೆ ಹೈಯರ್ ಆಫೀಸರ್ಸಿಂದ ಸ್ವಲ್ಪ ತೊಂದರೆಗಳು ಉಂಟಾಗುವಂಥ ಅವಕಾಶಗಳಿರುತ್ತೆ.
ಹಾಗೆ ರಾಹು ಗ್ರಹವು ಹನ್ನೊಂದನೇ ಸ್ಥಾನ ಅಂದರೆ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಗೈನ್ ಅಂತಲೂ ಹೇಳ್ತೀವಿ. ಅಂದರೆ ನೀವು ನಿರೀಕ್ಷಿಸಲಾರದಷ್ಟು ಯಾವುದಾದ್ರೂ ಒಂದು ಹಣ ಸಂಪತ್ತಿರ್ಬೋದು ಅಥವಾ ಯಾವುದಾನ ಪ್ರಾಪರ್ಟೀಸ್ ಇರ್ಬೋದು ನಿಮಗೆ ಬರುವಂಥ ಅವಕಾಶಗಳಿರುತ್ತೆ. ಹಾಗೆ ಕೇತು ಪಂಚಮದಲ್ಲಿ ಸ ಸಂಚಾರ ಮಾಡ್ತಾ ಇದ್ದಾನೆ. ಯಾರಿಗೆಲ್ಲ ಸಂತಾನ ಭಾಗ್ಯ ಇದೆ ಅವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅಂದರೆ ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ಇದ್ದರೆ ಸ್ವಲ್ಪ ಅಬಾರ್ಷನ್ ಆಗುವಂಥ ಒಂದು ತೊಂದರೆಗಳಿಂದ ಬಳಲ್ತೀರ. ಆದ್ದರಿಂದ ಸಾಕಷ್ಟು ಮೆಡಿಕಲ್ ಚೆಕಪ್ಪಲ್ಲಿ ನೀವು ಗಮನ ಹರಿಸಿದ್ರೆ ಒಳ್ಳೆಯದು. ಹಾಗೂ ಮಕ್ಕಳಿಗಾಗಿ ಹೆಚ್ಚಿಗೆ ಖರ್ಚು ಮಾಡಬೇಕಾಗಿ ಬರುತ್ತೆ. ಆಲ್ರೆಡಿ ಮಕ್ಕಳು ಓದ್ತಾ ಇದ್ದರೆ ಅವರಿಗೆ ಬಗ್ಗೆ ಅವರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ಅವಕಾಶಗಳು ಒದಗಿ ಬರುವಂಥದ್ದು ಮಾಸ ಈ ವೃಷಭ ರಾಶಿಯವರಿಗೆ ಇದೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ಅಂತ ಬಂದಾಗ ಬುಧಗ್ರಹದ ಒಂದು ಅನುಕೂಲ ಬೇಕಾಗುತ್ತೆ. ಬುಧಗ್ರಹವು ತಾರೀಕು ಇಪ್ಪತ್ತರ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಇಪ್ಪತ್ತರವರೆಗೂ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಅನ್ಯಮನಸ್ಕತೆ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಎಜುಕೇಷನ್ನಲ್ಲಿ ಹಿಂದುಳಿಯೋದಿರ್ಬೋದು ಅಥವಾ ಒಂದು ಕಾನ್ಸಂಟ್ರೇಷನ್ ಅಂತ ಏನು ಹೇಳ್ತೀವಿ, ಗಮನ ಇಟ್ಟು ಓದಿರೇ ಇರತಕ್ಕಂಥ ಅವಕಾಶಗಳು ಇರ್ಬೋದು. ಆದರೆ ಇಪ್ಪತ್ತನೇ ತಾರೀಕಿನ ನಂತರ ಅವರಲ್ಲಿ ಚಾಲುಗೊಳ್ಳುತ್ತೆ, ಅಂದರೆ ಆಸಕ್ತಿ ಬರುತ್ತೆ, ಆ ವಿದ್ಯಾರ್ಥಿಗಳಿಗೆ ಅನುಕೂಲಗಳು ಉಂಟಾಗ್ತವೆ. ಹಾಗೆ ಆ ಅನುಕೂಲಗಳು ಅಂದರೆ ಅವರ ಉನ್ನತ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಈಗ ಏನು ಪರೀಕ್ಷೆ ಎದುರಲಿಕ್ಕೆ ಏನು ತಯಾರಾಗ್ತಾ ಇರ್ತಾರೆ ಅವರಿಗೆಲ್ಲರಿಗೂ ಇಪ್ಪತ್ತರ ನಂತರ ಶುಭ ದಿನಗಳಿದ್ದಾವೆ, ತೊಂದರೆ ಏನಿಲ್ಲ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ವಿವಾಹ ಸಂಬಂಧವಾದ ಪ್ರಯತ್ನಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ?
ನೋಡಿ, ವಿವಾಹ ಅಂತ ಬಂದಾಗ ನಾವು ಸಾಮಾನ್ಯವಾಗಿ ಗುರುಬಲ ಅಂತ ಹೇಳ್ತೀವಿ. ಈ ಗುರುಬಲ ವೃಷಭ ರಾಶಿಯವರಿಗೆ ಇರೋದಿಲ್ಲ ಈಗ. ಆದ್ರೂ ಸಹ ಶುಕ್ರನ ಒಂದು ಫಲ ಇದೆ. ಅಂದರೆ ಎಂಟು ಮತ್ತು ಒಂಬತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಶುಕ್ರ ಗ್ರಹವು ರಾಶ್ಯಾಧಿಪತಿಯೇ ಆಗಿರೋದ್ರಿಂದ ವೃಷಭ ರಾಶಿಗೆ ಶುಕ್ರಾಧಿಪತಿ ಅಂತ ಹೇಳ್ತೀವಿ. ಶುಕ್ರನ ಬಲ ಇರೋದ್ರಿಂದ ಹಾಗೆ ಶುಕ್ರನು ವಿವಾಹಕಾರಕನೂ ಆಗಿರೋದ್ರಿಂದ ಈ ಒಂದು ತಿಂಗಳಲ್ಲಿ ಅವರಿಗೆ ವಿವಾಹ ಭಾಗ್ಯ ಏರ್ಪಡೋದಕ್ಕೆ ಅವಕಾಶಗಳಿದ್ದಾವೆ. ಪ್ರಯತ್ನ ಪಟ್ಟರೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ಅಂದರೆ ನೋಡಿ, ಉದ್ಯೋಗಕ್ಕೆ ಅಂತ ಬಂದಾಗ ವೃಷಭ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಶನಿ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು, ಗುರು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು, ಇದೆರಡೂ ಏನು ಅಷ್ಟೊಂದು ಶುಭ ಸ್ಥಾನದಲ್ಲಿ ಇಲ್ಲ. ಆದ್ದರಿಂದ ಇರ್ತಕ್ಕಂಥ ವೃತ್ತಿನಲ್ಲಿ ಕೆಲವೊಂದು ಕಿರಿಕಿರಿಗಳು ಉಂಟಾಗ್ಬೋದು, ಮೇಲಧಿಕಾರಿಗಳಿಂದ ಕಿರುಕುಳ ಅಥವಾ ಅನ್ಯಮನಸ್ಕತೆ ಉಂಟಾಗುತ್ತೆ, ಕೆಲಸ ಬಿಟ್ಬಿಡೋಣಪ್ಪ ಅನ್ನೋ ಒಂದು ಮನೋಭಾವನೆ ಬರ್ಬೋದು. ಆದರೂ ಇವರು ಬಿಡದಿರ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು ಅಂತ ಹೇಳ್ತೀವಿ. ಯಾಕಂದರೆ ಸಮಯ ಸರಿ ಇಲ್ಲದಿದ್ದಾಗ ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಸಿಗದೆ ಬಳಲೋದಕ್ಕಿಂತಲೂ ಈಗ ಇರ್ತಕ್ಕಂಥ ಕೆಲಸದಲ್ಲಿ ಕಿರಿಕಿರಿ ಇದ್ದರೂ ಕೆಲವೊಂದು ಶಾಂತಿಗಳನ್ನು ಮಾಡ್ಕೊಳ್ಳೋದ್ರಿಂದ ಅದರಿಂದ ಹೊರಗಡೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ಒಂದು ಪ್ರಮೋಷನ್ನಲ್ಲಿ ಈ ಒಂದು ತಿಂಗಳು ಅಷ್ಟೊಂದು ಶ್ರೇಯಸ್ಕರವಾಗಿ ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವೃಷಭ ರಾಶಿಯವರಿಗೆ ಮೊದಲು ಅಶುಭ ದಿನಗಳನ್ನು ನೋಡೋದಾದರೆ ಅಷ್ಟಮದಲ್ಲಿ ಚೆನ್ನ ಏನು ಚಂದ್ರ ಸಂಚಾರ ಆಗಬೇಕಾದ್ರೆ ಕೆಲವೊಂದು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ, ಅಂದರೆ ಧನಸ್ಸಿನಲ್ಲಿ ಅಂತ ಹೇಳ್ತೇವೆ. ಈ ತಿಂಗಳ ಆರು ಮತ್ತು ಏಳನೇ ತಾರೀಕು ಚಂದ್ರನು ಧನಸ್ಸಿನಲ್ಲಿ ಸಂಚಾರ ಮಾಡೋದ್ರಿಂದ ಆ ದಿನಗಳನ್ನು ಯಾವುದೇ ಶುಭ ಕಾರ್ಯಗಳಿಗೆ ವರ್ಜ್ಯ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ ಶುಭ ದಿನಗಳನ್ನು ನಾವು ನೋಡೋದಾದರೆ ಈ ರಾಶಿಯವರಿಗೆ ಅಂದರೆ ಚಂದ್ರಬಲ ಇರುವಂಥ ದಿನಗಳು ರಾಶಿಯವರಿಗೆ, ಹಾಗೆ ಒಂದು ತಾರಾಬಲವನ್ನು ಅವರು ಆ ದಿವಸಕ್ಕೆ ಒಂದು ನೋಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಆ ದಿನಾಂಕಗಳು ಅಂದರೆ ಎರಡು, ಐದು, ಹನ್ನೊಂದು, ಹನ್ನೆರಡು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂಬತ್ತನೇ ದಿನಾಂಕಗಳು ಈ ಫೆಬ್ರವರಿ ತಿಂಗಳಿನಲ್ಲಿ ಸಾಕಷ್ಟು ಶುಭ ಫಲಗಳನ್ನು ತಂದುಕೊಡುತ್ತವೆ.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇದು ಒಳ್ಳೆಯ ಪ್ರಶ್ನೆಯೇ. ಯಾಕಂದರೆ ಈ ವೃಷಭ ರಾಶಿಯವರಿಗೆ ಕುಜನು ಈ ಒಂದು ತಿಂಗಳಲ್ಲಿ ಎಂಟು ಮತ್ತು ಒಂಬತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅದರ ಒಂದು ತೊಂದರೆಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸುಬ್ರಹ್ಮಣ್ಯ ದೇವರಿಗೆ ಅಥವಾ ನರಸಿಂಹ ದೇವರಿಗೆ ಒಂದು ಮಂಗಳವಾರ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಗುರುವಿನ ಬಲ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ರುದ್ರಾಭಿಷೇಕ ಶಿವನ ಆಲಯದಲ್ಲಿ ಒಂದು ಗುರುವಾರ ಮಾಡಿಸ್ಕೊಳ್ಳೋದು ಸೂಕ್ತ. ಹಾಗೆ ಶನಿಗ್ರಹವು ಹತ್ರಲ್ಲಿರೋದ್ರಿಂದ ಉದ್ಯೋಗ ಸ್ಥಾನದ ಒಂದು ತೊಂದರೆಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಎಳ್ಳೆಣ್ಣೆ ಅಭಿಷೇಕ ಅಂತ ಹೇಳ್ತೀವಿ, ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳಿ. ಹಾಗೆ ಕೇತುಗ್ರಹವು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿನಾಯಕನ ಒಂದು ಪೂಜೆ ಅಥವಾ ವಿನಾಯಕನ ದರ್ಶನ ಮಾಡುವಂಥದ್ದು ಮಾಡ್ತಾ ಬಂದರೆ ಈ ಒಂದು ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಏನು ಈ ಫೆಬ್ರವರಿ ತಿಂಗಳಿದೆ, ಸಾಮಾನ್ಯವಾಗಿ ನಾವು ಗುರುಪುಷ್ಯ ಯೋಗ ಉತ್ತಮ ಅಂತ ಹೇಳ್ತೀವಿ. ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಸಂಯೋಗದಿಂದ ಉಂಟಾಗುವಂಥ ಒಂದು ಶುಭ ದಿನ ಅಂಥೇಳಿ. ಆ ಶುಭ ದಿನದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ ಭಾಳ ಉತ್ತಮವಾಗಿರುತ್ತೆ. ಅಂದರೆ ವಿವಾಹ ಒಂದನ್ನು ಬಿಟ್ಟು ಅಂತ ಹೇಳ್ತೀವಿ. ಹಾಗೆ ಈ ಒಂದು ದಿನದಲ್ಲಿ ಅವರು ಯಾವುದೇ ರೀತಿಯಾದಂಥ ಅಂದರೆ ಮನೆ ಗೃಹ ಪ್ರವೇಶ ಇರ್ಬೋದು, ಅಥವಾ ಒಂದು ಒಳ್ಳೆಯ ಉದ್ಯೋಗ ಪ್ರಾರಂಭ ಮಾಡೋದಿರ್ಬೋದು, ಅಥವಾ ಕೆಲಸಕ್ಕೆ ಸೇರಿಕೊಳ್ಳುವಂಥದ್ದು, ಬದಲಾವಣೆ ಮಾಡುವ ಉದ್ದೇಶದಿಂದ ಏನಾದರೂ ಮಾಡಿದ್ರು ಸಹ ಇವರಿಗೆ ಅನುಕೂಲಗಳು ಆ ಗುರುಪುಷ್ಯ ಯೋಗ ತಂದುಕೊಡುತ್ತೆ. ಇದು ಒಂದು ವಿಶೇಷವಾದ ದಿನ ಆಗಿದೆ ಫೆಬ್ರವರಿ ತಿಂಗಳಲ್ಲಿ.
ಧನ್ಯವಾದ ಗುರುಗಳೇ.
ನಮಸ್ಕಾರ.